ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಶುಭೋದಯ ವಾರ್ತೆಗೆ ಸ್ವಾಗತ. ಪಟ್ಟಣದ ಯಲ್ಲಾಪುರ್ ನಾಕಾ ಬಳಿ ಇರುವ ಅಂಬೇಡ್ಕರ್ ಭವನದಲ್ಲಿ ಸಮತಾ ಸೈನಿಕ ದಳ ಡಾಕ್ಟರ್ ಅಂಬೇಡ್ಕರ್ ವಾದ ಸಂಘಟನೆ ವತಿಯಿಂದ ಭಾನುವಾರ ಮಧ್ಯಾಹ್ನ ಪದಾಧಿಕಾರಿ ಹಾಗೂ ಸಂಘಟನೆಯ ಸರ್ವ ಸದಸ್ಯರ ಸಭೆ ಮತ್ತು ನೂತನ ಕಾರ್ಯಕರ್ತರ ಸೇರ್ಪಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಂಘಟನೆಯ ಸರ್ವ ಸದಸ್ಯರು ಸೇರಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಸಭೆಗೆ ಚಾಲನೆ ನೀಡಿದರು. ಸಭೆಯಲ್ಲಿ ಸಂಘಟನೆಯ ಜಿಲ್ಲಾಧ್ಯಕ್ಷ ಚಂದ್ರಕಾಂತ್ ಕಲಬಾವಿಯವರು ಮಾತನಾಡಿ, ಸಂಘಟನೆಯ ಸರ್ವ ಸದಸ್ಯರು ಏಕತೆಯಿಂದ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಕೂಡಿ ಸಂಘಟನೆಯನ್ನು ಕಟ್ಟಬೇಕು, ಸಮಾಜದಲ್ಲಿ ನ್ಯಾಯಕ್ಕಾಗಿ ಹೋರಾಡಬೇಕು, ಮಹಿಳೆಯರನ್ನು ಗೌರವದಿಂದ ಕಾಣಬೇಕು ಮತ್ತು ದಲಿತ ದೌರ್ಜನ್ಯ ಕಾನೂನನ್ನು ಸುಖಾಸುಮ್ಮನೆ ದುರ್ಬಳಕೆ ಮಾಡಿಕೊಳ್ಳಬಾರದು, ತಮಗೆ ಅನ್ಯಾಯವಾದಾಗ ಮಾತ್ರ ಅದನ್ನು ಬಳಕೆ ಮಾಡಬೇಕು ಎಂದರು. ರಾಜ್ಯ ಮಹಿಳಾ ಅಧ್ಯಕ್ಷೆ ಜಯಲಕ್ಷ್ಮಿ ಚೌಹಾಣ್ ಮಾತನಾಡಿ, ಮಹಿಳೆಯರು ಮುಖ್ಯವಾಹಿನಿಗೆ ಬರಬೇಕು ಎನ್ನುವ ನಿಟ್ಟಿನಲ್ಲಿ ಸಂಘಟನೆಯನ್ನು ಬಲಪಡಿಸುತ್ತಿದ್ದೇವೆ ಎಂದರು. ಹಾಗೂ ತಾಲೂಕಾ ಅಧ್ಯಕ್ಷರಾದ ಗಣೇಶ್ ರಾಠೋಡ್ ಮಾತನಾಡಿ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳು, ಸೌಕರ್ಯಗಳು ಸಕಾಲದಲ್ಲಿ ಎಲ್ಲರಿಗೂ ಸಿಗುವಂತಾಗಬೇಕು, ಯಾರೂ ಕೂಡ ವಂಚಿತರಾಗಬಾರದು ಎಂಬುದೇ ಸಂಘಟನೆಯ ಉದ್ದೇಶ ಎಂದರು. ಈ ಸಂದರ್ಭದಲ್ಲಿ ಸಂತೋಷ್ ಲೋಂಡಿ, ಮಹಾದೇವ್ ಮಾದಾರ್, ರಮೇಶ್ ಗುಡ್ಗೇರಿ, ಡೋಂಗ್ರು ಕೇಸ್ರೇಕರ್, ಶಬ್ಬೀರ್ ಬಡಗಿ, ರಸೂಲ್ ಮದ್ನಳ್ಳಿ, ಶಮೀರ್ ಹುಲ್ಕೊಪ್, ಶಕೀಲ್ ಚೌಕಿದಾರ್, ಶರಣಪ್ಪ ವಡ್ಡರ್, ಸವಿತಾ ಚಲ್ವಾದಿ, ಸುನೀತಾ ಚಲ್ವಾದಿ, ಮಲ್ಲವ್ವ ಚಲ್ವಾದಿ, ಗಂಗವ್ವ ಚಲ್ವಾದಿ, ರೇಣುಕಾ ಮಾದಾರ್, ಸುಶೀಲಾ ಚಲ್ವಾದಿ, ನೀಲವ್ವ ಚಲ್ವಾದಿ, ಯಶೋಧಾ ಚಲ್ವಾದಿ, ಬಂಗಾರಿ ಗೋಡಪ್ಪನವರ್, ಬಸವ್ವ ಚಲ್ವಾದಿ, ರೇಣುಕಾ ಚಲ್ವಾದಿ, ಯಲ್ಲಕ್ಕ ಚಲ್ವಾದಿ, ಮೀನಾಕ್ಷಿ ಕಾಳಿ, ಸುಜಾತ ಕಾಳಿ, ಮಲ್ಲವ್ವ ಮಾದಾರ್, ಜ್ಞಾನೇಶ್ ಗಜಾಕುಶ್, ಫಯಾಜ್ ಕೋಟೂರ್, ಸೋಯೆಬ್ ಗೌಂಡಿ, ಮಹಾದೇವ್ ಮಾದಾರ್, ಸುಭಾಷ್ ಕೋಲ್ಕರ್, ಪರಶುರಾಮ್ ಹೊನ್ನೋಜಿ, ಮುಕುಂದ್ ಕಿಣ್ಗೇಕರ್, ಶಂಕರ್ ಸಾಕಳಿ, ಅರ್ಜುನ್ ಚಲ್ವಾದಿ ಇದ್ದರು.